ಹೊಳೆನರಸೀಪುರ ತಾಲೂಕಿನ ಕಡುವಿನಹೊಸಳ್ಳಿ ಗ್ರಾಮದ ಅಂಬೇಡ್ಕರ್ ಸಮುದಾಯ ಭವನದ ಆವರಣದಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ದಲಿತ ಹಿತರಕ್ಷಣಾ ಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಸಾಮಾಜಿಕ ನ್ಯಾಯ, ಸಮಾನತೆ ಹಾಗೂ ತಾರತಮ್ಯ ಹೋಗಲಾಡಿಸಲು ಹಲವು ಕಾನೂನುಗಳು ಇದ್ದರೂ ಗ್ರಾಮೀಣ ಪ್ರದೇಶದಲ್ಲಿ ಇನ್ನೂ ಈ ಕೆಟ್ಟ ಪದ್ಧತಿ ಚಾಲ್ತಿಯಲ್ಲಿದೆ. ಆದ್ದರಿಂದ ಗ್ರಾಮೀಣ ಪ್ರದೇಶದ ನಾಗರಿಕರಲ್ಲಿ ಹೆಚ್ಚಿನ ಅರಿವು ಮೂಡಿಸುವ ಜೊತೆಗೆ ಎಲ್ಲರೂ ಒಂದು, ಎಲ್ಲರೂ ಭಾರತೀಯರು ಎಂಬ ಮನೋಭಾವ ಬೆಳೆಸುವ ಸಲುವಾಗಿ ಈ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡಲಾಗುತ್ತದೆ ಎಂದು ನಗರ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅರುಣ್ ಕರೆ ನೀಡಿದರು. ಸಮಾಜದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಸಮುದಾಯಕ್ಕೆ ಸಂವಿಧಾನ ನೀಡಿರುವ ಹಕ್ಕುಗಳ ಬಗ್ಗೆ ತಿಳಿಯಬೇಕು ಮತ್ತು ಸಮಾಜದ ಮುಖ್ಯ ವಾಹಿನಿಯಲ್ಲಿ ಭಾಗವಹಿಸಲು ಶೈಕ್ಷಣಿಕ ಪ್ರಗತಿ ಸಾಧಿಸುವ ಜೊತೆಗೆ ಕೆಲವೊಂದು ಘಟನೆಗಳು ನಿಮ್ಮಗಳ ಉನ್ನತಿಗೆ ಮಾರಕವಾಗುವ ಸನ್ನಿವೇಶ ಉಂಟು ಮಾಡುವ ಕಾರಣದಿಂದ ತಾಳ್ಮೆ ಹಾಗೂ ವಿವೇಚನೆಯಿಂದ ವರ್ತಿಸುವುದು ಅಗತ್ಯವೆಂದರು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರ ಮೇಲಿನ ದೌರ್ಜನ್ಯ, ದಬ್ಬಾಳಿಕೆ ನಿಯಂತ್ರಿಸಲು 1989ರಲ್ಲಿ ಅಸ್ಪೃಶ್ಯತೆ ಆಚರಣಾ ನಿಯಂತ್ರಣ ಕಾಯ್ದೆ ಜಾರಿಗೆ ಬಂದಿದೆ ಎಂದು ತಿಳಿಸಿ ಅದರ ಬಗ್ಗೆ ಸಂಪೂರ್ಣ ಮಾಹಿತಿ ನೀಡಿದರು. ಇತ್ತೀಚಿನ ದಿನಗಳಲ್ಲಿ ಸಾಮಾಜಿಕ ಜಾಲತಾಣಗಳ ದುರ್ಬಳಕೆಯಿಂದ ಯುವಕ ಯುವತಿಯರು ದಾರಿ ತಪ್ಪಿ ಪೋಸ್ಕೋದಂತಹ ಪ್ರಕರಣಗಳು ಹೆಚ್ಚಾಗುತ್ತಿರುವ ಬಗ್ಗೆ ಹಾಗೂ ಸಾಮಾಜಿಕ ಪಿಡುಗುಗಳಾದ ಬಾಲ್ಯ ವಿವಾಹ, ಜೂಜಾಟ, ಅಕ್ರಮ ಮದ್ಯ ಮಾರಾಟ ಹಾಗೂ ಸಂಚಾರಿ ವಾಹನ ಸುರಕ್ಷತಾ ನಿಯಮಗಳ ಅರಿವು ಕುರಿತು ಸುದೀರ್ಘವಾಗಿ ಕಾನೂನು ಮಾಹಿತಿ ನೀಡಿದರು. ದಂಡೋರ ರಿಸರ್ವೇಷನ್ ಹೋರಾಟ ಸಮಿತಿಯ ಕೆಎಂ ನಾಗರಾಜು ಮಾತನಾಡಿ, ಸಮಾಜದಲ್ಲಿ ಶೋಷಿತರು ಮತ್ತು ದಲಿತರ ಹಿಂದುಳಿಯುವಿಕೆಗೆ ಅರಿವಿನ ಕೊರತೆ ಹಾಗೂ ಮೂಢನಂಬಿಕೆ ಮೌಢ್ಯಗಳೇ ಕಾರಣವಾಗಿದ್ದು, ಎಲ್ಲರೂ ಶಿಕ್ಷಣವಂತರಾಗಿ ವೈಜ್ಞಾನಿಕ ಪ್ರಜ್ಞೆ ಬೆಳೆಸಿಕೊಳ್ಳಬೇಕೆಂದರು. ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ಹಾಗೂ ಜೂಜು ಚಟುವಟಿಕೆಗಳಿಗೆ ಕಡಿವಾಣ ಹಾಕುವಂತೆ ಗ್ರಾಮಸ್ಥರ ಪರವಾಗಿ ಸಬ್ ಇನ್ಸ್ಪೆಕ್ಟರ್ ಅರುಣ್ ಅವರಿಗೆ ಮನವಿ ಮಾಡಿದರು. ದಂಡೋರ ಸಮಿತಿ ಸಂಚಾಲಕ ಸಂಘಟನಾ ಕಾರ್ಯದರ್ಶಿ ಕೆಎನ್ ಸತೀಶ, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷ ರಾಜು, ಮುಖಂಡರಾದ ಕೆಎಚ್ ಪಾಪಣ್ಣ, ದಂಡೋರ ಸಮಿತಿ ಪ್ರವೀಣ, ಚಿಕ್ಕಣ್ಣ, ಸುಂದರ್, ಶಶಿಕುಮಾರ್ ಹಾಗೂ ಇತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.
ಕೂಡ ನಾವೆಲ್ಲ ಒಂದೇ ಅನ್ನೋ ಮನೋಭಾವನೆ ಬರಬೇಕು. ನಾವೆಲ್ಲ ವಿದ್ಯಾರ್ಥಿಗಳಿರ್ತೀವಿ, ಓದ್ತಾ ಇರ್ತೀವಿ, ಬರಿತಾ ಇರ್ತೀವಿ, ಮತ್ತೊಂದು ಮಾಡ್ತೀವಿ, ನಾಳೆ ಒಂದೊಂದು ಇದಕ್ಕೆ ಹೋಗ್ತೀವಿ. ಈ ರೀತಿ ಈ ಒಂದು ಮನೋಭಾವನೆ ಏನಿದೆ ಇದನ್ನ ತೊಲಗಿಸ್ಬೇಕು ಅನ್ನೋ ಒಂದು ನಿರ್ದೇಶನದಿಂದ ಈ ಆಕ್ಟನ್ನ ತಗೊಂಡ್ಬಂದಿದ್ದಾರೆ. ನಾವು ಯಾವುದೇ ಒಂದು ಪೊಲೀಸ್ ಇಲಾಖೆ ಇರ್ಬೋದು, ವೈದ್ಯರಿರ್ಬೋದು, ನರ್ಸ್ಗಳಿರ್ಬೋದು ಅಥವಾ ಶಿಕ್ಷಣ ಇಲಾಖೆ ಇರ್ಬೋದು, ನಾವಲ್ಲಿ ಜಾತಿ ಭೇದವನ್ನ ಮಾಡಲ್ಲ. ಈ ತರ ಹಳ್ಳಿಗಳಲ್ಲಿ ನಾವು ಏನಾಗ್ತದೆ, ಈ ತರದೆಲ್ಲ ಇನ್ನೂ ಕೂಡ ಸಂಪೂರ್ಣವಾಗಿ ನಿರ್ಮೂಲನೆ ಆಗಿಲ್ಲ, ಇನ್ನೂ ಕೂಡ ಸಂಪೂರ್ಣ ನಿರ್ಮೂಲನೆ ಆಗಿಲ್ಲ. ಅದನ್ನ ನಿರ್ಮೂಲನೆ ಮಾಡಬೇಕು, ಅರಿವನ್ನ ಮೂಡಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಈ ರೀತಿ ನಮ್ಮ ಪೊಲೀಸ್ ಇಲಾಖೆ, ಸಮಾಜ ಕಲ್ಯಾಣ ಇಲಾಖೆ ಮತ್ತೆ ರೆವಿನ್ಯೂ ಇಲಾಖೆ, ಪ್ರತಿಯೊಂದು ಇಲಾಖೆಗಳು ಕೂಡ ಒಂದು ಅವ್ರಿಗೆ ಒಂದು ಕೆಲಸವನ್ನ ಕೊಟ್ಟು ಪ್ರತಿ ತಿಂಗಳು ನಾವು ಮೀಟಿಂಗ್ ಅನ್ನ ಮಾಡ್ತೀವಿ. ಈ ಒಂದು ಆಕ್ಟ್ ಬಗ್ಗೆ ಮಾಹಿತಿಯನ್ನ ಜನರಿಗೆ ತಲುಪಿಸ್ಬೇಕು.
SC ST ಕಾಲೋನಿಗಳಿಗೆ ಭೇಟಿ ಮಾಡಬೇಕು, ಅವರ ಸಮಸ್ಯೆಗಳನ್ನು ಆಲಿಸಬೇಕು. ಪ್ರತಿ 3 ತಿಂಗಳಿಗೊಮ್ಮೆ ತಹಸೀಲ್ದಾರ್ ಮೀಟಿಂಗ್ ಅನ್ನು ಕರೆದು ಇವರ ಏನು ಸಮಸ್ಯೆಗಳಿದೆ ಅದನ್ನ ಪರಿಹಾರ ಮಾಡ್ತಕ್ಕಂಥದ್ದನ್ನ ಮಾಡಬೇಕು ಅನ್ನೋ ಒಂದು ಹಿತದೃಷ್ಟಿಯಿಂದ ಒಂದು ಈ ರೀತಿ ಕಾನೂನುಗಳನ್ನ ಮಾಡ್ಕೊಂಡ್ ಬಂದಿದ್ದಾರೆ. ಅದರ ಸದುಪಯೋಗವನ್ನು ನೀವು ಪಡಿಸ್ಕೊಂಡು, ಅದರ ಸದುಪಯೋಗವನ್ನು ನೀವು ಪಡ್ಕೊಂಡು ಒಂದು ಈ ಸಮಾಜದಲ್ಲಿ ಒಂದು ಎಲ್ಲರ ರೀತಿ ನಾವು ಕೂಡ ಬೆಳೆಯೋ ಒಂದು ಮಟ್ಟಕ್ಕೆ ಹೋಗ್ಬೇಕಾಗ್ತದೆ. ಇವತ್ತು ಮೀಸಲಾತಿ ಅನ್ನೋದೊಂದಿದೆ, ಹೌದಲ್ವಾ? ಮೀಸಲಾತಿ ಅನ್ನೋದೊಂದಿದೆ. ಪ್ರತಿಯೊಬ್ಬರಿಗೂ ಕೂಡ ಈ ಸಮಾಜದಲ್ಲಿ, ಸೊಸೈಟಿಲಿ ಅವನಿಗೆ ಒಂದು ನೌಕರಿ ಸಿಗ್ಬೇಕು. ಯಾವುದೋ ಒಂದು 100 ಜನ ಪೊಲೀಸ್ ಇಲಾಖೆಯಲ್ಲಿ 100 ಜನ ಇವತ್ತು ತಗೋತಾ ಇದ್ದಾರೆ ಅಂತಂದ್ರೆ ಅದರಲ್ಲಿ SC community ಸೇರಿದವ್ರಿಗೆ ಇಷ್ಟು ಪರ್ಸೆಂಟೇಜ್ ರಿಸರ್ವೇಷನ್, ST community ಅವ್ರಿಗೆ ಸೇರಿದಂಥವ್ರಿಗೆ ಇಷ್ಟು ರಿಸರ್ವೇಷನ್, ಅದರ್ OBC ಅವ್ರಿಗೆ ಇಷ್ಟು ರಿಸರ್ವೇಷನ್ ಅಂತ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಪ್ರತಿಯೊಬ್ಬ ಜಾತಿಯನ್ಗೂ ಕೂಡ ನೌಕರಿ ಸಿಗ್ಬೇಕು, ಹೌದಲ್ವಾ? ಹೌದು, ನಮ್ಮ ಮಗ ಬಡತನದಲ್ಲಿ ಹುಟ್ಟಿದಾನೆ, ಕಡಿಮೆ ಹುಟ್ಟಿದಾನೆ, ನನ್ನ ಮಗನು ಪೊಲೀಸ್ ಆಗ್ಬೇಕು, ಇನ್ಸ್ಪೆಕ್ಟರ್ ಆಗ್ಬೇಕು, KAS ಅಧಿಕಾರಿ ಆಗ್ಬೇಕು, ಎಲ್ಲ ದೊಡ್ಡ ದೊಡ್ಡ ಮಟ್ಟದಲ್ಲಿ ಓದ್ತಾರೆ. ಅವರಷ್ಟು ನಾವು ಪರ್ಸೆಂಟೇಜ್ ತೆಗಿಯಕ್ ಆಗದೆ ಇದ್ರು ಕೂಡ ನಮಗೆ ಒಂದು ಮೀಸಲಾತಿಯನ್ನು ಸಿಕ್ಕಿದ್ರೆ ಬಡವ್ರ ಮನೆ ಹುಡುಗನು ಕೂಡ ಒಂದು ಇವತ್ತು ಯಾವುದೋ ಒಂದು ಒಳ್ಳೆ ಹುದ್ದೆಗೆ ಹೋಗ್ಬೇಕು ಅನ್ನೋ ಒಂದು ಮನಸ್ಥಿತಿಯಲ್ಲಿ ಮೀಸಲಾತಿಯನ್ನು ತಂದಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನವನ್ನು ಬರೆದು ಒಂದು ಈ ಬಡತನದಲ್ಲಿರ್ತಕ್ಕಂಥವ್ರಿಗೆ, ಕೆಳವರ್ಗದಲ್ಲಿ ಇರ್ತಕ್ಕಂಥವ್ರಿಗೆ ಒಂದು ಮೀಸಲಾತಿಯನ್ನು ತಂದು.